ಆತ್ಮೀಯರೇ, ಈ ದಿನದಿಂದ ಜ್ಯೋತಿಷ್ಯ ಮಾರ್ಗದರ್ಶಿ ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ, ದಿನಕ್ಕೆ ಸ್ವಲ್ಪ ಸ್ವಲ್ಪ ವಿಷಯಗಳನ್ನ ಜ್ಯೋತಿಷ್ಯದ ಬಗ್ಗೆ ತಮಗೆ ತಿಳಿಸ್ತಾ ಇದ್ದೀವಿ. ಆತ್ಮರೆಲ್ಲರೂ ಇದನ್ನು ಫಾಲೋ ಮಾಡೋಕ್ಕೆ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ. ಈಗ ಮೊದಲನೇದಾಗಿ ಪಂಚಾಂಗ. ಪಂಚಾಂಗ ಅಂದರೆ ಏನು? ಪಂಚಾಂಗ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಇವು ಇವುಗಳನ್ನು ಒಂದು ದಿನದ ಪಂಚ ಅಂಗಗಳಂತಾರೆ. ಷೋಡಶ ಕರ್ಮಗಳಾಗಲಿ, ವಿಶಾಂತಿ ಕರ್ಮಗಳಾಗಲಿ ಮಾಡ್ತಕ್ಕಂಥವರು ಈ ಐದು ಅಂಗಗಳನ್ನು ನೋಡಿಯೇ ಕಾರ್ಯಕ್ರಮಗಳು ಮಾಡಬೇಕು. ಒಂದು ಲಗ್ನ ಕಟ್ಟಬೇಕಾಗಲಿ, ಒಂದು ಉಪನಯನ ಮಾಡಬೇಕಾಗಲಿ, ಒಂದು ಗೃಹ ಪ್ರವೇಶ ಮಾಡಬೇಕಾಗಲಿ, ಯಾವುದೇ ಮಾಡಬೇಕಾಗಿದ್ದರೂ ಸಹ ಈ ಪಂಚ ಅಂಗಗಳು, ವಾರ ಚೆನ್ನಾಗಿರಬೇಕು, ತಿಥಿ ಚೆನ್ನಾಗಿರಬೇಕು, ನಕ್ಷತ್ರ ಚೆನ್ನಾಗಿರಬೇಕು, ಯೋಗ ಚೆನ್ನಾಗಿರಬೇಕು ಮತ್ತು ಕರಣ ಚೆನ್ನಾಗಿರಬೇಕು. ಈ ಐದು ಅಂಗಗಳನ್ನು ಪಂಚಾಂಗ ಎಂದು ಕರೆಯುತ್ತೇವೆ.